Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ಬ್ರಾಹ್ಮಣ ಕುಲ ಸಂಪೂರ್ಣ ಭಿನ್ನವಾಗಿದೆ. ಬ್ರಾಹ್ಮಣರಾದ ನೀವೇ ಜ್ಞಾನ ಸ್ವರೂಪರಾಗಿದ್ದೀರಾ. ನೀವು ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮ್ಮ ಮನಸ್ಸು ಯಾವ ಸಹಜ ಪುರುಷಾರ್ಥದ ಮೂಲಕ ಎಲ್ಲಾ ಮಾತಿನಿಂದ ದೂರ ಆಗುತ್ತಾ ಹೋಗುತ್ತದೆ? ಉತ್ತರ: ಕೇವಲ ಆತ್ಮಿಕ ಉದ್ಯೋಗದಲ್ಲಿ ತೊಡಗಿಬಿಡಿ. ಎಷ್ಟು ಜಾಸ್ತಿ ಆತ್ಮಿಕ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಉಳಿದ ಎಲ್ಲಾ ಮಾತಿನಿಂದ ಮನಸ್ಸು ಸ್ವತಃ ದೂರ ಆಗುತ್ತಾ ಹೋಗುತ್ತದೆ. ರಾಜ್ಯವನ್ನು ಪಡೆದುಕೊಳ್ಳುವಂತಹ ಪುರುಷಾರ್ಥದಲ್ಲಿ ತೊಡಗಿಬಿಡಿ. ಆದರೆ ಆತ್ಮಿಕ ಸೇವೆಯನ್ನು ಮಾಡುವುದರ ಜೊತೆ ಜೊತೆಗೆ ನಿಮ್ಮ ಪರಿವಾರವನ್ನೇನು ನೀವು ರಚನೆ ಮಾಡಿದ್ದೀರೋ ಆ ಪರಿವಾರದವರ ಸಂಭಾಲನೆಯನ್ನೂ ಕೂಡ ಮಾಡಬೇಕು. ಇಂದಿನ ಗೀತೆಯಾಗಿದೆ, ಯಾರು ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯ ಜೊತೆಗಿದ್ದಾರೋ ಅವರ ಮೇಲೆ ಸದಾ ಜ್ಞಾನದ ಮಳೆ ಸುರಿಯುತ್ತಿರುತ್ತದೆ. Omshanti. ಪ್ರಿಯತಮ ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಮಕ್ಕಳಿಗೆ ಗೊತ್ತಿದೆ, ನಾವೀಗ ಯಾವುದೇ ಸಾಧು ಸನ್ಯಾಸಿಗಳ ಸಮ್ಮುಖದಲ್ಲಿ ಕುಳಿತಿಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನ ಎಂದು ಕರೆಯಲಾಗುತ್ತದೆ. ವಿಜ್ಞಾನ ಅಂದರೆ ಆತ್ಮ ಅಭಿಮಾನಿಯಾಗುವುದು, ವಿಜ್ಞಾನ ಅಂದರೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದು ಮತ್ತು ಜ್ಞಾನ ಅಂದರೆ ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದು. ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನ ಅನ್ನುವ ಶಬ್ದದ ಅರ್ಥವನ್ನು ಮನುಷ್ಯರು ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಈಗ ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ನಿಮ್ಮ ಈ ಬ್ರಾಹ್ಮಣ ಕುಲ ಸಂಪೂರ್ಣ ಭಿನ್ನವಾಗಿದೆ. ಈ ಬ್ರಾಹ್ಮಣ ಕುಲದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಸಂಗಮ ಯುಗದಲ್ಲಿ ಬ್ರಾಹ್ಮಣರು ನಿವಾಸವನ್ನು ಮಾಡುತ್ತಾರೆ ಅನ್ನುವ ಮಾತು ಶಾಸ್ತ್ರದಲ್ಲಿ ಇಲ್ಲ. ನಿಮಗೆ ಗೊತ್ತಿದೆ, ಪ್ರಜಾಪಿತ ಬ್ರಹ್ಮ ಇದ್ದು ಹೋಗಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಆದಿದೇವ ಎಂದು ಕರೆಯಲಾಗುತ್ತದೆ. ಆದಿದೇವಿ ಎಂದು ಜಗದಂಬೆಗೆ ಕರೆಯಲಾಗುತ್ತದೆ. ಜಗದಂಬೆ ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗದಂಬೆ ಕೂಡ ಅವಶ್ಯವಾಗಿ ಬ್ರಹ್ಮ ಮುಖವಂಶಾವಳಿ ಆಗಿರಬೇಕು. ಆದರೆ ಜಗದಂಬೆ ಬ್ರಹ್ಮನಿಗೆ ಪತ್ನಿ ಅಲ್ಲ. ಪರಮಾತ್ಮ ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ಜಗದಂಬೆಯನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಿಮ್ಮನ್ನೂ ಕೂಡ ಪರಮಾತ್ಮ ತಂದೆ ದತ್ತು ತೆಗೆದುಕೊಳ್ಳುತ್ತಾರೆ. ಬ್ರಾಹ್ಮಣರಿಗೆ ದೇವತೆಗಳು ಎಂದು ಕರೆಯುವುದಿಲ್ಲ. ಇಲ್ಲಿ ಬ್ರಹ್ಮನ ಮಂದಿರ ಕೂಡ ಇದೆ. ಆದರೆ ಆ ಬ್ರಹ್ಮ ಕೂಡ ಮನುಷ್ಯ ಆಗಿದ್ದಾರೆ. ಬ್ರಹ್ಮನ ಜೊತೆಗೆ ಸರಸ್ವತಿ ಕೂಡ ಇದ್ದಾರೆ. ಪುನಃ ದೇವಿಯರ ಮಂದಿರ ಕೂಡ ಇದೆ.
ಎಲ್ಲರೂ ಇಲ್ಲಿ ಇರುವಂತಹ ಮನುಷ್ಯರೇ ಆಗಿದ್ದಾರೆ. ಒಬ್ಬರ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಬಹಳಷ್ಟು ಜನ ಪ್ರಜೆಗಳು ಇರಬೇಕು ತಾನೆ. ಈಗ ಪ್ರಜೆಗಳು ತಯಾರಾಗುತ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಕುಲ ವೃದ್ಧಿಯಾಗುತ್ತಾ ಇದೆ. ನೀವೆಲ್ಲರೂ ದತ್ತು ಧರ್ಮದ ಮಕ್ಕಳಾಗಿದ್ದೀರಾ. ಈಗ ಬೇಹದ್ದಿನ ತಂದೆ ನಿಮ್ಮನ್ನು ಧರ್ಮದ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಬೇಹದ್ದಿನ ತಂದೆಗೆ ಮಗು ಆಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಈ ಬ್ರಹ್ಮ ತಂದೆಗೂ ಕೂಡ ಆಸ್ತಿ ಸಿಗುತ್ತದೆ. ನೀವೆಲ್ಲರೂ ಮೊಮ್ಮಕ್ಕಳಾಗಿದ್ದೀರಾ. ಮೊಮ್ಮಕ್ಕಳಾದ ನಿಮಗೂ ಕೂಡ ಶಿವತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಈ ಜ್ಞಾನ ಜಗತ್ತಿನಲ್ಲಿ ಬೇರೆ ಯಾರ ಬಳಿಯೂ ಇಲ್ಲ. ಏಕೆಂದರೆ ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರಿಗೂ ಸದ್ಗತಿ ಸಿಗಲು ಸಾಧ್ಯ ಇಲ್ಲ. ಈಗ ನೀವೆಲ್ಲರೂ ಸದ್ಗತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಭಕ್ತಿಯಿಂದ ಜ್ಞಾನ ಮಾರ್ಗಕ್ಕೆ ಬಂದಿದ್ದೀರಾ. ಸತ್ಯುಗಕ್ಕೆ ಸದ್ಗತಿ ಎಂದು ಕರೆಯಲಾಗುತ್ತದೆ, ಕಲಿಯುಗಕ್ಕೆ ದುರ್ಗತಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇದು ರಾವಣನ ರಾಜ್ಯ ಆಗಿದೆ. ಸದ್ಗತಿ ಎಂದು ರಾಮರಾಜ್ಯಕ್ಕೆ ಕರೆಯಲಾಗುತ್ತದೆ. ಸೂರ್ಯವಂಶಿಗಳ ನಿವಾಸ ಸ್ಥಾನಕ್ಕೆ ಸದ್ಗತಿಯ ಸ್ಥಾನ ಎಂದು ಕರೆಯಲಾಗುತ್ತದೆ. ಯಥಾರ್ಥವಾದ ಹೆಸರು ಸೂರ್ಯವಂಶಿ ಮತ್ತು ಚಂದ್ರವಂಶಿಯಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೇ ಸೂರ್ಯವಂಶಿ ಕುಲದಲ್ಲಿ ಇದ್ದೆವು, ನಂತರ ನಾವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಈ ಜ್ಞಾನ ಯಾವ ಶಾಸ್ತ್ರದಲ್ಲೂ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಅಂದ ಮೇಲೆ ಆ ಎಲ್ಲಾ ಶಾಸ್ತ್ರಗಳ ವಿನಾಶ ಆಗುತ್ತದೆ. ಇಲ್ಲಿಂದ ಆತ್ಮರು ಯಾವ ಸಂಸ್ಕಾರವನ್ನು ಸತ್ಯುಗಕ್ಕೆ ತೆಗೆದುಕೊಂಡು ಹೋಗುತ್ತಾರೋ ಸತ್ಯುಗದಲ್ಲಿ ಆ ಸಂಸ್ಕಾರಕ್ಕನುಸಾರವಾಗಿ ವಸ್ತುಗಳನ್ನು ನಿರ್ಮಾಣ ಮಾಡಲು ಪ್ರಾರಂಭ ಮಾಡುತ್ತಾರೆ. ನಿಮ್ಮಲ್ಲೂ ಕೂಡ ಈಗ ಸಂಸ್ಕಾರ ರೆಕಾರ್ಡ್ ಆಗುತ್ತಿದೆ. ರಾಜ್ಯದ ಸಂಸ್ಕಾರ ಈಗ ನಿಮ್ಮಲ್ಲಿ ರೆಕಾರ್ಡ್ ಆಗುತ್ತಿದೆ. ನೀವು ರಾಜ್ಯವನ್ನು ಆಳುತ್ತೀರಾ. ವಿಜ್ಞಾನಿಗಳು ಪುನಃ ನಿಮ್ಮ ರಾಜ್ಯದಲ್ಲಿ ಬಂದು ಅವರು ಏನೆಲ್ಲಾ ಕಲೆಯನ್ನು ಕಲಿತಿದ್ದಾರೋ ಆ ಕಲೆಯ ಆಧಾರದಿಂದ ಅನೇಕ ವಸ್ತುಗಳನ್ನು ಸತ್ಯುಗದಲ್ಲಿ ನಿರ್ಮಾಣ ಮಾಡುತ್ತಾರೆ. ಅವಶ್ಯವಾಗಿ ವಿಜ್ಞಾನಿಗಳು ಕೂಡ ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜ್ಯದಲ್ಲೇ ಬರುತ್ತಾರೆ. ಆ ವಿಜ್ಞಾನಿಗಳ ಬಳಿ ಕೇವಲ ವಿಜ್ಞಾನದ ಜ್ಞಾನ ಇದೆ. ಅವರು ಆ ವಿಜ್ಞಾನದ ಜ್ಞಾನದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ವಿಜ್ಞಾನಿಗಳಲ್ಲಿ ವಿಜ್ಞಾನದ ಸಂಸ್ಕಾರ ಇರುತ್ತದೆ. ವಿಜ್ಞಾನಿಗಳು ಕೂಡ ವಿಜ್ಞಾನದ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಾರೆ. ವಿಜ್ಞಾನಿಗಳ ಬಳಿ ವಿಜ್ಞಾನದ ವಿದ್ಯೆ ಇದೆ. ನಿಮ್ಮ ಬಳಿ ಬೇರೆ ಯಾವ ವಿದ್ಯೆಯೂ ಇಲ್ಲ. ನೀವೀಗ ಪರಮಾತ್ಮ ತಂದೆಯ ಮೂಲಕ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ.
ಉದ್ಯೋಗ ವ್ಯವಹಾರವನ್ನು ಮಾಡುವಂತವರಲ್ಲಿ ಉದ್ಯೋಗ ವ್ಯವಹಾರವನ್ನು ಮಾಡುವಂತಹ ಸಂಸ್ಕಾರ ಇರುತ್ತದೆ ತಾನೆ. ಉದ್ಯೋಗ ವ್ಯವಹಾರದಲ್ಲಿ ಎಷ್ಟೊಂದು ಕಿರಿಕಿರಿ ಇರುತ್ತದೆ. ಆದರೆ ಎಲ್ಲಿಯವರೆಗೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುವುದಿಲ್ಲವೋ ಅಲ್ಲಿಯವರೆಗೂ ಮನೆಯನ್ನು, ವ್ಯವಹಾರವನ್ನು ಸಂಭಾಲನೆ ಮಾಡಲೇಬೇಕು. ಇಲ್ಲದಿದ್ದರೆ ನಿಮ್ಮ ಮಕ್ಕಳನ್ನು ಯಾರು ಸಂಭಾಲನೆ ಮಾಡಲು ಸಾಧ್ಯ? ನೀವು ಇಲ್ಲಿ ಬಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ನೀವು ಮಧುಬನಕ್ಕೆ ಬಂದು ಮಧುಬನದಲ್ಲೇ ಇರಲು ಸಾಧ್ಯ ಇಲ್ಲ. ಕೆಲವರು ಈ ರೀತಿ ಹೇಳುತ್ತಾರೆ, ಯಾವಾಗ ನಮ್ಮ ಮಕ್ಕಳು ಸಂಪೂರ್ಣ ಉದ್ಯೋಗ ವ್ಯವಹಾರದಲ್ಲಿ ತೊಡಗುತ್ತಾರೋ ಆಗ ಪುನಃ ನನಗೆ ಉದ್ಯೋಗ ವ್ಯವಹಾರದಿಂದ ಮುಕ್ತಿ ಸಿಗುತ್ತದೆ ಎಂದು. ನೀವು ಉದ್ಯೋಗವನ್ನು ಮಾಡುವುದರ ಜೊತೆಗೆ ಯಾವ ಪರಿವಾರವನ್ನು ನೀವು ರಚನೆ ಮಾಡಿದ್ದೀರೋ ಆ ಪರಿವಾರದವರಿಗೆ ಪಾಲನೆಯನ್ನು ನೀಡಿ ಆ ಪರಿವಾರದವರನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ಇನ್ನು ಕೆಲವರು ಬಹಳ ಚೆನ್ನಾಗಿ ಆತ್ಮಿಕ ಸೇವೆಯಲ್ಲಿ ತೊಡಗುತ್ತಾರೆ. ಅವರ ಮನಸ್ಸು ಉದ್ಯೋಗ ಮತ್ತು ಪರಿವಾರದಿಂದ ದೂರ ಆಗಿ ಬಿಡುತ್ತದೆ. ಅವರು ತಿಳಿದುಕೊಳ್ಳುತ್ತಾರೆ, ಈ ಆತ್ಮಿಕ ಸೇವೆಗೋಸ್ಕರ ಎಷ್ಟು ಜಾಸ್ತಿ ಸಮಯವನ್ನು ನೀಡುತ್ತೇನೋ ಅಷ್ಟು ಒಳ್ಳೆಯದು. ಅಂದರೆ ಎಷ್ಟು ಜಾಸ್ತಿ ಸಮಯ ಈ ಆತ್ಮಿಕ ಸೇವೆಯನ್ನು ನಾನು ಮಾಡುತ್ತೇನೋ ಅಷ್ಟು ಒಳ್ಳೆಯದು ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಪತಿತರಿಂದ ಪಾವನ ಆಗುವಂತಹ ಮಾರ್ಗವನ್ನು ತೋರಿಸಲು. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಈಗ ಇದೇ ಸೇವೆಯನ್ನು ಮಾಡಬೇಕು. ಪ್ರತಿಯೊಬ್ಬರ ಲೆಕ್ಕವನ್ನು ನೋಡಲಾಗುತ್ತದೆ, ಪ್ರತಿಯೊಬ್ಬರ ಲೆಕ್ಕಾಚಾರವನ್ನು ನೋಡಲಾಗುತ್ತದೆ. ಬೇಹದ್ದಿನ ತಂದೆ ಕೇವಲ ಪತಿತರಿಂದ ಪಾವನ ಆಗುವಂತಹ ಮತವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಪಾವನ ಆಗುವಂತಹ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಇನ್ನು ಉಳಿದ ಎಲ್ಲಾ ಮಾತನ್ನು ನೋಡಿಕೊಳ್ಳುವುದು, ಎಲ್ಲರಿಗೂ ಪಾಲನೆಯನ್ನು ಕೊಡುವುದು, ಎಲ್ಲರಿಗೂ ಸಲಹೆಯನ್ನು ಕೊಡುವುದು ಈ ಬ್ರಹ್ಮ ತಂದೆಯ ಕರ್ತವ್ಯ ಆಗಿದೆ. ಇನ್ನು ಉದ್ಯೋಗ ವ್ಯವಹಾರದ ಬಗ್ಗೆ ಯಾವ ಮಾತನ್ನು ನನ್ನನ್ನು ಕೇಳಬೇಡಿ ಎಂದು ಶಿವತಂದೆ ತಿಳಿಸುತ್ತಾರೆ. ನೀವು ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯಾದ ನನ್ನನ್ನು ನೀವು ಕರೆದಿದ್ದೀರಾ. ಅಂದ ಮೇಲೆ ನಾನು ಈ ಬ್ರಹ್ಮ ತಂದೆಯ ತನುವಿನ ಮೂಲಕ ನಿಮ್ಮನ್ನು ಪಾವನ ಮಾಡುತ್ತಿದ್ದೇನೆ. ಈ ಬ್ರಹ್ಮ ತಂದೆ ಕೂಡ ನಿಮಗೆ ತಂದೆಯಾಗಿದ್ದಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯ ಮತದಂತೆ ನೀವು ನಡೆಯಬೇಕು. ಪರಮಾತ್ಮ ಶಿವತಂದೆಯ ಮತ ಆತ್ಮಿಕ ಮತ ಆಗಿದೆ. ಈ ಬ್ರಹ್ಮ ತಂದೆಯ ಮತ ಶಾರೀರಿಕ ಮತ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಮೇಲೆ ಎಷ್ಟೊಂದು ಜವಾಬ್ದಾರಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಅನ್ನುವುದು ಪರಮಾತ್ಮ ತಂದೆಯ ಆಜ್ಞೆ ಆಗಿದೆ. ನೀವೀಗ ಪರಮಾತ್ಮ ತಂದೆಯ ಮತದಂತೆ ನಡೆಯಿರಿ. ಇನ್ನು ಮಕ್ಕಳಾದ ನೀವು ಏನನ್ನಾದರೂ ಕೇಳಿ ಸಲಹೆಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ, ನಾನು ಉದ್ಯೋಗವನ್ನು ಹೇಗೆ ಮಾಡಲಿ, ನನ್ನ ನೌಕರಿಯನ್ನು ನಾನು ಹೇಗೆ ಮಾಡಲಿ ಅನ್ನುವ ಮಾತಿನ ಬಗ್ಗೆ ಈ ಸಾಕಾರದಲ್ಲಿರುವ ಬ್ರಹ್ಮ ತಂದೆ ನಿಮಗೆ ಚೆನ್ನಾಗಿ ತಿಳಿಸಲು ಸಾಧ್ಯ. ಏಕೆಂದರೆ ಬ್ರಹ್ಮ ತಂದೆ ಸ್ವಯಂ ಅನುಭವಿಯಾಗಿದ್ದಾರೆ. ಬ್ರಹ್ಮ ತಂದೆಗೆ ಈ ಎಲ್ಲಾ ಮಾತಿನ ಅನುಭವ ಇದೆ. ಆದ್ದರಿಂದ ಈ ಎಲ್ಲಾ ಮಾತಿನ ಬಗ್ಗೆ ಸಲಹೆಯನ್ನು ಬ್ರಹ್ಮ ತಂದೆ ನೀಡುತ್ತಾರೆ.
ಈ ಬ್ರಹ್ಮ ತಂದೆ ಈ ರೀತಿ ಈ ರೀತಿ ಕಾರ್ಯವನ್ನು ಮಾಡುತ್ತಾರೆ ಅಂದ ಮೇಲೆ ಈ ಬ್ರಹ್ಮ ತಂದೆಯನ್ನು ನೋಡಿ ಎಲ್ಲವನ್ನೂ ಕಲಿಯಬೇಕು. ಈ ಬ್ರಹ್ಮ ತಂದೆ ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಏಕೆಂದರೆ ಈ ಬ್ರಹ್ಮ ತಂದೆ ಎಲ್ಲರಿಗಿಂತ ಮುಂದೆ ಇದ್ದಾರೆ. ಎಲ್ಲಾ ಪ್ರಕಾರದ ಬಿರುಗಾಳಿ ಮೊದಲು ಈ ಬ್ರಹ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತದೆ. ಆದ್ದರಿಂದ ಈ ಬ್ರಹ್ಮ ತಂದೆ ಎಲ್ಲರಿಗಿಂತ ಜಾಸ್ತಿ ಶಕ್ತಿಶಾಲಿಯಾಗಿದ್ದಾರೆ. ಆದ್ದರಿಂದ ಈ ಬ್ರಹ್ಮ ತಂದೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮಾಯೆ ಕೂಡ ಈ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಅಷ್ಟೇ ಶಕ್ತಿಶಾಲಿಯಾಗಿ ಬ್ರಹ್ಮ ತಂದೆಯ ಜೊತೆಗೆ ಯುದ್ಧವನ್ನು ಮಾಡುತ್ತದೆ. ಈ ಬ್ರಹ್ಮ ತಂದೆ ತಕ್ಷಣ ಸರ್ವಸ್ವವನ್ನೂ ತ್ಯಾಗ ಮಾಡಿಬಿಟ್ಟರು. ಈ ಬ್ರಹ್ಮ ತಂದೆ ತಕ್ಷಣ ಉದ್ಯೋಗ ವ್ಯವಹಾರವನ್ನು ಬಿಟ್ಟು ಬಿಟ್ಟರು. ಏಕೆಂದರೆ ಈ ಬ್ರಹ್ಮ ತಂದೆಯ ಪಾತ್ರ ಅದೇ ರೀತಿ ಫಿಕ್ಸ್ ಆಗಿತ್ತು. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಮೂಲಕ ಈ ರೀತಿ ಸರ್ವಸ್ವವನ್ನು ತ್ಯಾಗ ಮಾಡಿಸಿದರು. ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ಶಿವ ತಂದೆ ಆಗಿದ್ದಾರೆ. ಖುಷಿಯಿಂದ ಬ್ರಹ್ಮ ತಂದೆ ಉದ್ಯೋಗ ವ್ಯವಹಾರವನ್ನು ಬಿಟ್ಟರು. ಅಂದರೆ ಖುಷಿಯಿಂದ ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿದರು. ಈಗ ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಎಂದು ಬ್ರಹ್ಮ ತಂದೆಗೆ ಸಾಕ್ಷಾತ್ಕಾರ ಆಯಿತು. ನಾನೀಗ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅಂದ ಮೇಲೆ ಒಂದು ಪೈಸೆಯ ಈ ವಸ್ತುವನ್ನು ತೆಗೆದುಕೊಂಡು ನಾನು ಏನನ್ನು ಮಾಡಲಿ ಎಂದು ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿದರು. ವಿನಾಶದ ಸಾಕ್ಷಾತ್ಕಾರವನ್ನು ಪರಮಾತ್ಮ ಶಿವ ತಂದೆ ಬ್ರಹ್ಮ ತಂದೆಗೆ ಮಾಡಿಸಿದರು. ವಿನಾಶದ ಸಾಕ್ಷಾತ್ಕಾರ ಆದ ತಕ್ಷಣ ಬ್ರಹ್ಮ ತಂದೆ ಅರ್ಥ ಮಾಡಿಕೊಂಡರು, ಈಗ ಈ ಹಳೆಯ ಜಗತ್ತು ವಿನಾಶ ಆಗಲೇಬೇಕು, ನನಗೆ ಪುನಃ ರಾಜ್ಯಭಾಗ್ಯ ಸಿಗುತ್ತದೆ, ರಾಜ್ಯಭಾಗ್ಯ ಸಿಗುತ್ತದೆ ಎಂದು ಗೊತ್ತಾದ ತಕ್ಷಣ ಬ್ರಹ್ಮ ತಂದೆ ಸರ್ವಸ್ವವನ್ನೂ ತ್ಯಾಗ ಮಾಡಿದರು. ಈಗ ನಾನು ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು ಎಂದು ಬ್ರಹ್ಮ ತಂದೆ ತಿಳಿದುಕೊಂಡರು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನಾಟಕದ ಅನುಸಾರ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಇಷ್ಟೆಲ್ಲಾ ಮಕ್ಕಳು ಇಲ್ಲಿ ಶಿವತಂದೆಯ ಬಳಿ ಏಕೆ ಓಡಿ ಬಂದರು ಎಂದು ಮನುಷ್ಯರಿಗೆ ಗೊತ್ತಾಗಲಿಲ್ಲ. ಏಕೆಂದರೆ ಈ ಬ್ರಹ್ಮ ತಂದೆ ಯಾವುದೇ ಸಾಧು ಅಥವಾ ಸನ್ಯಾಸಿಯಂತೂ ಆಗಿರಲಿಲ್ಲ. ಈ ಬ್ರಹ್ಮ ತಂದೆ ಬಹಳಷ್ಟು ಸಾಧಾರಣ ವ್ಯಕ್ತಿಯಾಗಿದ್ದರು. ಈ ಬ್ರಹ್ಮ ತಂದೆ ಯಾರನ್ನು ಓಡಿಸಿಕೊಂಡು ಹೋಗಲಿಲ್ಲ. ಜಗತ್ತಿನಲ್ಲಿರುವ ಯಾವ ಮನುಷ್ಯರಿಗೂ ಈ ರೀತಿ ಮಹಿಮೆ ಇಲ್ಲ. ಮಹಿಮೆ ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಇದೆ. ಪರಮಾತ್ಮ ತಂದೆ ಬಂದು ಎಲ್ಲರಿಗೂ ಸುಖವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ನಿಮ್ಮ ಜೊತೆಗೆ ಮಾತನಾಡುತ್ತಾರೆ. ಇಲ್ಲಿ ನೀವು ಯಾರ ಬಳಿ ಬಂದಿದ್ದೀರಾ? ನಿಮ್ಮ ಬುದ್ಧಿ ಮೇಲೆ ಪರಮಧಾಮದಲ್ಲಿ ಜೋಡಣೆ ಆಗುತ್ತದೆ. ಏಕೆಂದರೆ ನಿಮಗೆ ಗೊತ್ತಿದೆ, ಪರಮಾತ್ಮ ಶಿವತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುವಂತಹ ತಂದೆಯಾಗಿದ್ದಾರೆ. ಆ ಪರಮಾತ್ಮ ಶಿವತಂದೆ ಪರಮಧಾಮದಿಂದ ಈಗ ಈ ಬ್ರಹ್ಮ ತಂದೆಯ ತನುವಿನಲ್ಲಿ ಬಂದಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗಲೇಬೇಕು. ಕಲಿಯುಗದ ನಂತರ ಅವಶ್ಯವಾಗಿ ಸ್ವರ್ಗ ಬರುತ್ತದೆ.
ಕೃಷ್ಣ ಕೂಡ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಂಡು ರಾಜ್ಯವನ್ನು ಆಳುತ್ತಾನೆ. ಇಲ್ಲಿ ಕೃಷ್ಣನ ಚರಿತ್ರೆಯ ಮಾತೇ ಇಲ್ಲ. ಹೇಗೆ ರಾಜನ ಬಳಿ ರಾಜಕುಮಾರ ಜನ್ಮವನ್ನು ಪಡೆದುಕೊಳ್ಳುತ್ತಾನೆ, ನಂತರ ಆ ರಾಜಕುಮಾರ ಶಾಲೆಗೆ ಹೋಗಿ ಶಿಕ್ಷಣವನ್ನು ಕಲಿತು ನಂತರ ದೊಡ್ಡವನಾಗಿ ಸಿಂಹಾಸನವನ್ನು ಪಡೆದುಕೊಂಡು ಸಿಂಹಾಸನಕ್ಕೆ ಅಧಿಕಾರಿಯಾಗುತ್ತಾರೆ. ಇದರಲ್ಲಿ ಮಹಿಮೆ ಅಥವಾ ಚರಿತ್ರೆಯ ಮಾತಿಲ್ಲ. ಅಂದ ಮೇಲೆ ಇಲ್ಲಿ ಶ್ರೀಕೃಷ್ಣನ ಮಹಿಮೆ ಅಥವಾ ಚರಿತ್ರೆಯ ಮಾತಿಲ್ಲ. ಸರ್ವಶ್ರೇಷ್ಠ ಅಂದರೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಮಹಿಮೆ ನಡೆಯುತ್ತದೆ. ಕೇವಲ ಒಬ್ಬ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಲಾಗುತ್ತದೆ. ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಯ ಪರಿಚಯವನ್ನು ನೀಡುತ್ತಾರೆ. ಒಂದು ವೇಳೆ ಈ ಬ್ರಹ್ಮ ತಂದೆ ನಾನು ಹೇಳುತ್ತಿದ್ದೇನೆ ಎಂದು ಹೇಳಿದರೆ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಈ ಬ್ರಹ್ಮ ತಂದೆ ಸ್ವಯಂನ ಬಗ್ಗೆ ಹೇಳಿಕೊಳ್ಳುತ್ತಿದ್ದಾರೆ ಎಂದು. ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಭಗವಂತ ತಂದೆಗೆ ಎಂದೂ ಕೂಡ ಮನುಷ್ಯ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಈಗ ನಿಮ್ಮ ಬುದ್ಧಿ ಮೇಲೆ ಹೋಗುತ್ತದೆ, ಪುನಃ ನಿಮ್ಮ ಬುದ್ಧಿ ಕೆಳಗಡೆ ಬರುತ್ತದೆ. ಪರಮಾತ್ಮ ತಂದೆ ದೂರ ದೇಶದಿಂದ ಪರದೇಶಕ್ಕೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸಿ ಪುನಃ ವಾಪಸ್ ಮನೆಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಸೆಕೆಂಡ್ನಲ್ಲಿ ಈ ಸೃಷ್ಟಿಗೆ ಬರುತ್ತೇನೆ. ನಾನು ಈ ಸೃಷ್ಟಿಗೆ ಬರಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಆತ್ಮ ಸೆಕೆಂಡ್ನಲ್ಲಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮ ಒಂದು ಶರೀರವನ್ನು ಬಿಟ್ಟು ಹೋಗುವಾಗ ಆತ್ಮವನ್ನು ಯಾರೂ ನೋಡಲು ಸಾಧ್ಯ ಆಗುವುದಿಲ್ಲ ಮತ್ತು ಆತ್ಮ ಇನ್ನೊಂದು ಶರೀರದಲ್ಲಿ ಪ್ರವೇಶವನ್ನು ಮಾಡುವಾಗ ಯಾರು ಆತ್ಮವನ್ನು ನೋಡಲು ಸಾಧ್ಯ ಇಲ್ಲ. ಆತ್ಮ ಅಷ್ಟೊಂದು ತೀಕ್ಷ್ಣವಾಗಿದೆ, ಅಂದರೆ ಆತ್ಮ ಅಷ್ಟೊಂದು ಸೂಕ್ಷ್ಮವಾಗಿದೆ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ. ರಾವಣ ರಾಜ್ಯಕ್ಕೆ ಜೀವನ ಬಂಧನದ ರಾಜ್ಯ ಎಂದು ಕರೆಯಲಾಗುತ್ತದೆ. ಮಗು ಜನ್ಮವನ್ನು ಪಡೆದುಕೊಂಡ ತಕ್ಷಣ ಮಗುವಿಗೆ ತಂದೆಯ ಮೂಲಕ ಆಸ್ತಿ ಪ್ರಾಪ್ತಿಯಾಗುತ್ತದೆ. ನೀವು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ, ನೀವು ಪರಮಾತ್ಮ ತಂದೆಯನ್ನು ಗುರುತಿಸಿದ್ದೀರಾ ಮತ್ತು ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಆದರೆ ಆ ಸ್ವರ್ಗದಲ್ಲಿ ನಂಬರ್ ವಾರ್ ಪದವಿ ಇದೆ. ಪುರುಷಾರ್ಥಕ್ಕನುಸಾರವಾಗಿ ಸ್ವರ್ಗದಲ್ಲಿ ನಂಬರ್ ವಾರ್ ಪದವಿ ಸಿಗುತ್ತದೆ. ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ತಿಳಿಸುತ್ತಾರೆ, ನಿಮಗೆ ಇಬ್ಬರು ತಂದೆಯರಿದ್ದಾರೆ, ಒಬ್ಬರು ಲೌಕಿಕ ತಂದೆ, ಇನ್ನೊಬ್ಬರು ಪಾರಲೌಕಿಕ ತಂದೆಯಾಗಿದ್ದಾರೆ. ಗಾಯನ ಕೂಡ ಇದೆ. ದುಃಖ ಇದ್ದಾಗ ಎಲ್ಲರೂ ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡುತ್ತಾರೆ. ಸುಖ ಇದ್ದಾಗ ಯಾರು ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡುವುದಿಲ್ಲ. ನಿಮಗೆ ಗೊತ್ತಿದೆ, ಭಾರತದ ನಿವಾಸಿಗಳಾದ ನಾವು ಯಾವಾಗ ಸುಖದ ಜಗತ್ತಿನಲ್ಲಿ ಇದ್ದೆವೋ ಆಗ ನಾವು ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡುತ್ತಿರಲಿಲ್ಲ. ನಂತರ ನಾವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡೆವು. ಆತ್ಮದಲ್ಲಿ ಯಾವಾಗ ಕಲ್ಮಶ ಸೇರಿಕೊಳ್ಳುತ್ತದೆಯೋ ಆಗ ಆತ್ಮದ ಡಿಗ್ರಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಮೊದಲು ಹದಿನಾರು ಕಲಾ ಸಂಪೂರ್ಣರಾಗಿದ್ದೀರಿ, ನಂತರ ಎರಡು ಕಲೆ ಕಡಿಮೆ ಆಗುತ್ತದೆ. ಎರಡು ಕಲೆ ಕಡಿಮೆ ಆಗಿರುವ ಕಾರಣ ರಾಮನ ಕೈಯಲ್ಲಿ ಬಾಣವನ್ನು ತೋರಿಸಿದ್ದಾರೆ.
ಇನ್ನು ರಾಮ ಯಾವ ಧನುಷ್ಯನ್ನೂ ಮುರಿದಿಲ್ಲ. ಕೇವಲ ಸಂಕೇತದ ರೂಪದಲ್ಲಿ ರಾಮನ ಕೈಯಲ್ಲಿ ಬಾಣವನ್ನು ತೋರಿಸಲಾಗಿದೆ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಭಕ್ತಿಯಲ್ಲಿ ಮನುಷ್ಯರು ಎಷ್ಟೊಂದು ಅಲೆದಾಡುತ್ತಾರೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಜ್ಞಾನ ಸಿಕ್ಕ ನಂತರ ನಿಮ್ಮ ಅಲೆದಾಟ ನಿಲ್ಲುತ್ತದೆ. ಹೇ ಶಿವತಂದೆ ಎಂದು ಹೇಳುವುದು ಕೂಡ ಕೂಗಿ ಕರೆಯುವಂತಹ ಶಬ್ದ ಆಗಿದೆ. ಈಗ ನೀವು ಹೇ ಅನ್ನುವ ಶಬ್ದವನ್ನು ಹೇಳಬಾರದು, ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಕೂಗುವುದು ಅಂದರೆ ಭಕ್ತಿ ಮಾರ್ಗದ ಅಂಶ ಆಗಿದೆ. ಹೇ ಭಗವಂತ ಎಂದು ಹೇಳುವುದು ಕೂಡ ಭಕ್ತಿಯ ಅಭ್ಯಾಸ ಆಗಿದೆ. ಪರಮಾತ್ಮ ಶಿವತಂದೆ ಹೇ ಭಗವಂತ ಎಂದು ಕರೆದು ನನ್ನನ್ನು ನೆನಪು ಮಾಡಿ ಎಂದು ಎಂದೂ ಹೇಳುವುದಿಲ್ಲ. ಅಂತರ್ಮುಖಿಗಳಾಗಿ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡಬಾರದು. ಸ್ಮರಣೆ ಅನ್ನುವ ಶಬ್ದ ಭಕ್ತಿ ಮಾರ್ಗದ ಶಬ್ದ ಆಗಿದೆ. ನಿಮಗೆ ಪರಮಾತ್ಮ ತಂದೆಯ ಪರಿಚಯ ಸಿಕ್ಕಿದೆ. ಈಗ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ. ಇಂತಹ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ. ಹೇಗೆ ಲೌಕಿಕದಲ್ಲಿ ಮಕ್ಕಳು ದೇಹಧಾರಿ ತಂದೆಯನ್ನು ನೆನಪು ಮಾಡುತ್ತಾರೆ, ಸ್ವಯಂ ಮಕ್ಕಳು ದೇಹಾಭಿಮಾನದಲ್ಲಿ ಇರುವ ಕಾರಣ ದೇಹಧಾರಿ ತಂದೆಯನ್ನು ಮಕ್ಕಳು ನೆನಪು ಮಾಡುತ್ತಾರೆ. ಪಾರಲೌಕಿಕ ತಂದೆಗೆ ಆತ್ಮ ಅಭಿಮಾನಿ ಎಂದು ಕರೆಯಲಾಗುತ್ತದೆ. ಪಾರಲೌಕಿಕ ತಂದೆ ಸದಾ ಆತ್ಮ ಅಭಿಮಾನಿಯಾಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದರೂ ಕೂಡ ಎಂದೂ ಪರಮಾತ್ಮ ತಂದೆ ದೇಹಾಭಿಮಾನದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದೇನೆ. ನಿಮಗೆ ಜ್ಞಾನವನ್ನು ನೀಡುವುದಕ್ಕೋಸ್ಕರ ಈ ಶರೀರವನ್ನು ನಾನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ನಾನು ಜ್ಞಾನದ ಸಾಗರ ಆಗಿದ್ದೇನೆ. ಆದರೆ ನಾನು ಜ್ಞಾನವನ್ನು ಹೇಗೆ ನೀಡಲಿ? ಗರ್ಭದಲ್ಲಿ ನೀವು ಪ್ರವೇಶವನ್ನು ಮಾಡುತ್ತೀರಾ. ಆತ್ಮರಾದ ನೀವು ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡುತ್ತೀರಾ. ಆದರೆ ಪರಮಾತ್ಮ ತಂದೆಯಾದ ನಾನು ಎಂದೂ ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲ. ನನ್ನ ಗತಿ ಮತ್ತು ಮತ ಭಿನ್ನ ಆಗಿದೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಹೇಗೆ ಸ್ಥಾಪನೆಯನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ಪ್ರೇರಣೆಯನ್ನು ನೀಡಿ ಬ್ರಹ್ಮನ ಮೂಲಕ ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಾರೇನು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬರುತ್ತೇನೆ. ಇವರಿಗೆ ನಾನು ಬ್ರಹ್ಮ ಎಂದು ಹೆಸರನ್ನು ಇಡುತ್ತೇನೆ. ಏಕೆಂದರೆ ಈ ಬ್ರಹ್ಮ ತಂದೆ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ ಎಂದು ಬ್ರಾಹ್ಮಣರ ಮಾಲೆಯನ್ನು ತಯಾರು ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಬ್ರಾಹ್ಮಣ ಮಕ್ಕಳು ಮುನಿಸಿಕೊಂಡು ಮಾಲೆಯಿಂದ ಹೊರಗಡೆ ಬರುತ್ತಾರೆ. ಯಾವಾಗ ಬ್ರಾಹ್ಮಣರಾದ ನೀವು ಅಂತಿಮ ಸ್ಥಿತಿಯನ್ನು ತಲುಪುತ್ತೀರೋ ಆಗ ರುದ್ರಮಾಲೆ ತಯಾರಾಗುತ್ತದೆ. ಅಂದರೆ ಯಾವಾಗ ಬ್ರಾಹ್ಮಣ ಆತ್ಮರಾದ ನೀವು ಸಂಪೂರ್ಣತೆಯ ಸ್ಥಿತಿಯನ್ನು ತಲುಪುತ್ತೀರೋ ಆಗ ರುದ್ರಮಾಲೆ ತಯಾರಾಗುತ್ತದೆ. ನಂತರ ವಿಷ್ಣುವಿನ ಮಾಲೆಯಲ್ಲಿ ನೀವು ಬರುತ್ತೀರಾ. ಮಾಲೆಯಲ್ಲಿ ಬರುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು.
ನಾವು ಮೊದಲು ಸತೋ ಪ್ರಧಾನ ಆತ್ಮರಾಗಿದ್ದೆವು, ನಂತರ ನಾವೇ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನಾವೇ ಅವರು ಅನ್ನುವ ಶಬ್ದದ ಅರ್ಥವೇ ಇದಾಗಿದೆ. ಅಂದರೆ ನಾವೇ ದೇವತೆಗಳಾಗಿದ್ದೆವು, ಪುನಃ ನಾವೇ ದೇವತೆಗಳಾಗುತ್ತೇವೆ ಅನ್ನುವ ಶಬ್ದದ ಅರ್ಥ ಇದಾಗಿದೆ. ಓಂ ಅನ್ನುವ ಶಬ್ದದ ಅರ್ಥವೇ ಬೇರೆಯಾಗಿದೆ. ಓಂ ಅಂದರೆ ನಾನು ಆತ್ಮ, ಪುನಃ ಅದೇ ಆತ್ಮ ಹೇಳುತ್ತದೆ ನಾನೇ ದೇವತೆಯಾಗಿದ್ದೆ, ಪುನಃ ನಾನೇ ಕ್ಷತ್ರಿಯ ಆದೆ. ಜಗತ್ತಿನ ಜನ ಹೇಳುತ್ತಾರೆ ಆತ್ಮವೇ ಪರಮಾತ್ಮ ಎಂದು. ನಿಮ್ಮ ಓಂ ಅನ್ನುವ ಶಬ್ದದ ಅರ್ಥವೇ ಬೇರೆಯಾಗಿದೆ. ಮತ್ತು ಹಂಸೋ ಅಂದರೆ ನಾವೇ ದೇವತೆಗಳಾಗಿದ್ದೆವು, ಪುನಃ ನಾವೇ ದೇವತೆಗಳಾಗುತ್ತೇವೆ ಅನ್ನುವ ಶಬ್ದದ ಅರ್ಥವೇ ಬೇರೆಯಾಗಿದೆ. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಪುನಃ ಈ ವರ್ಣದ ಚಕ್ರದಲ್ಲಿ ಬರುತ್ತೇನೆ. ಆತ್ಮನಾದ ನಾನು ಮೊದಲು ದೇವತೆ ಆಗುತ್ತೇನೆ, ನಂತರ ನಾನೇ ಕ್ಷತ್ರಿಯ ಆಗುತ್ತೇನೆ. ಆತ್ಮವೇ ಪರಮಾತ್ಮ ಆಗಲು ಸಾಧ್ಯ ಇಲ್ಲ. ಆತ್ಮನಾದ ನಾನು ಎಂದೂ ಪರಮಾತ್ಮ ಆಗಲು ಸಾಧ್ಯ ಇಲ್ಲ. ಆದರೆ ಜಗತ್ತಿನ ಜನರಿಗೆ ಸಂಪೂರ್ಣ ಜ್ಞಾನ ಗೊತ್ತಿರದೇ ಇರುವ ಕಾರಣ ನಾವೇ ಅವರು ಅನ್ನುವ ಶಬ್ದದ ಅರ್ಥವನ್ನು ಗೊಂದಲಕ್ಕೊಳಗಾಗುವಂತೆ ಮಾಡಿದ್ದಾರೆ. ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನೇ ಬ್ರಹ್ಮಾಂಡ ಆಗಿದ್ದೇನೆ ಎಂದು ಹೇಳುತ್ತಾರೆ. ಇದು ಕೂಡ ತಪ್ಪಾಗಿದೆ. ಬ್ರಹ್ಮಾಂಡ ನಿವಾಸ ಸ್ಥಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ರಚನೆಗೆ ಮಾಲೀಕ ಆಗುವುದಿಲ್ಲ, ರಚನೆಗೆ ನೀವು ಮಾಲೀಕರಾಗುತ್ತೀರಾ, ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಬ್ರಹ್ಮಾಂಡ ತತ್ವ ಆಗಿದೆ. ಆತ್ಮರಾದ ನೀವು ಈಗ ರಚನೆಗೆ ಮಾಲೀಕರಾಗುತ್ತೀರಾ. ಈಗ ಪರಮಾತ್ಮ ತಂದೆ ಎಲ್ಲಾ ವೇದಶಾಸ್ತ್ರದ ಯಥಾರ್ಥ ಅರ್ಥವನ್ನು ಇಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ನೀವು ಶಿಕ್ಷಣವನ್ನು ಕಲಿಯುತ್ತಿರಬೇಕು. ಪರಮಾತ್ಮ ತಂದೆ ನಿಮಗೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಭಕ್ತಿ ಏನನ್ನು ಕಲಿಸುತ್ತದೆ? ಜ್ಞಾನ ಏನನ್ನು ಕಲಿಸುತ್ತದೆ? ಭಕ್ತಿ ಮಾರ್ಗದಲ್ಲಿ ಮಂದಿರಗಳನ್ನು ನೀವು ನಿರ್ಮಾಣ ಮಾಡಿದ್ದೀರಾ, ಭಕ್ತಿ ಮಾರ್ಗದಲ್ಲಿ ಜಪತಪವನ್ನು ಮಾಡಿದ್ದೀರಾ, ಭಕ್ತಿ ಮಾರ್ಗದಲ್ಲಿ ಹಣವನ್ನು ವ್ಯರ್ಥವಾಗಿ ಹಾಳು ಮಾಡಿಕೊಂಡಿದ್ದೀರಾ. ನಿಮ್ಮ ಮಂದಿರವನ್ನು ಬಹಳಷ್ಟು ಜನ ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ನಿಮ್ಮ ಮಂದಿರದಿಂದ ಎಷ್ಟೊಂದು ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೋ ಅದು ಪುನಃ ನಿಮಗೆ ವಾಪಸ್ ಸಿಗಲೇಬೇಕು. ಏಕೆಂದರೆ ನಾಟಕದಲ್ಲಿ ಇದೆಲ್ಲವೂ ಫಿಕ್ಸ್ ಆಗಿದೆ. ಈಗ ನೋಡಿ, ವಿದೇಶದವರು ಎಷ್ಟೊಂದು ಸಂಪತ್ತನ್ನು ನಿಮಗೆ ರಿಟರ್ನ್ ಆಗಿ ಕೊಡುತ್ತಿದ್ದಾರೆ. ದಿನ ಪ್ರತಿದಿನ ಕಳೆದಂತೆ ವಿದೇಶದವರು ನಿಮಗೆ ಇನ್ನೂ ಜಾಸ್ತಿ ಹಣವನ್ನು ಕೊಡುತ್ತಾ ಹೋಗುತ್ತಾರೆ. ನೀವು ಅವರಿಂದ ಪಡೆದುಕೊಳ್ಳುತ್ತಾ ಹೋಗುತ್ತೀರಾ. ವಿದೇಶದವರು ನಿಮ್ಮ ಸಂಪತ್ತನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂದ ಮೇಲೆ ಪೂರ್ಣ ಲೆಕ್ಕಾಚಾರಕ್ಕನುಸಾರವಾಗಿ ಸಂಪೂರ್ಣ ಸಂಪತ್ತನ್ನು ವಾಪಸ್ ಕೊಡುತ್ತಾರೆ. ನಿಮ್ಮ ಹಣವನ್ನು ವಿದೇಶದವರು ತಿಂದಿದ್ದಾರೆ ಅಂದರೆ ನಿಮ್ಮ ಸಂಪತ್ತನ್ನು ವಿದೇಶದವರು ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ನಿಮ್ಮ ಹಣವನ್ನು ನುಂಗಲು ಅವರಿಗೆ ಸಾಧ್ಯ ಇಲ್ಲ. ಏಕೆಂದರೆ ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಪರಮಾತ್ಮ ತಂದೆಯ ಜನ್ಮಭೂಮಿ ಭಾರತ ಆಗಿದೆ. ಪರಮಾತ್ಮ ಶಿವತಂದೆ ಭಾರತದಲ್ಲೇ ಬರುತ್ತಾರೆ. ಭಾರತ ದೇಶದಿಂದ ವಿದೇಶದವರು ಸಂಪತ್ತನ್ನು ತೆಗೆದುಕೊಂಡು ಹೋಗುತ್ತಾರೆ ಅಂದ ಮೇಲೆ ವಿದೇಶದವರು ಯಾವ ಸಂಪತ್ತನ್ನು ತೆಗೆದುಕೊಂಡು ಹೋಗಿದ್ದಾರೋ ಆ ಸಂಪತ್ತನ್ನು ವಾಪಸ್ ಕೊಡಲೇಬೇಕು. ಸಮಯಕ್ಕೆ ಸರಿಯಾಗಿ ಎಲ್ಲಾ ಸಂಪತ್ತು ವಾಪಸ್ ನಿಮಗೆ ಹೇಗೆ ಪ್ರಾಪ್ತಿಯಾಗುತ್ತದೆ ನೋಡಿ. ಈ ಎಲ್ಲಾ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ವಿನಾಶ ಯಾವ ಸಮಯದಲ್ಲಿ ನಡೆಯುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾವಾಗ ವಿನಾಶ ಆಗುತ್ತದೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಗೌರ್ಮೆಂಟ್ನವರಿಗೆ ನೀವು ಈ ಮಾತನ್ನು ತಿಳಿಸಿದರೆ ಅವರು ಈ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಅಂದರೆ ವಿದೇಶದವರು ತೆಗೆದುಕೊಂಡು ಹೋದಂತಹ ಸಂಪತ್ತನ್ನು ವಾಪಸ್ ಕೊಡುತ್ತಿದ್ದಾರೆ ಎಂದು ನೀವು ಹೇಳಿದರೆ ಗೌರ್ಮೆಂಟ್ನವರು ಈ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ಗೌರ್ಮೆಂಟ್ನವರು ಸಾಲವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಅವರು ಸಾಲವನ್ನು ತೆಗೆದುಕೊಳ್ಳುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ವಿದೇಶದವರು ಎಷ್ಟೆಲ್ಲಾ ಸಂಪತ್ತನ್ನು ತೆಗೆದುಕೊಂಡು ಹೋಗಿದ್ದಾರೋ ಆ ಸಂಪತ್ತು ಈಗ ರಿಟರ್ನ್ ಆಗಿ ಭಾರತಕ್ಕೆ ಬರುತ್ತಿದೆ. ನಿಮಗೆ ಗೊತ್ತಿದೆ, ನಮ್ಮ ರಾಜ್ಯದಿಂದ ಅವರು ಬಹಳಷ್ಟು ಹಣವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅಂದ ಮೇಲೆ ಪುನಃ ಆ ಹಣವನ್ನು ಅವರು ವಾಪಸ್ ನೀಡುತ್ತಿದ್ದಾರೆ. ಈಗ ಮಕ್ಕಳಾದ ನೀವು ಯಾವ ಮಾತಿನ ಚಿಂತೆಯನ್ನೂ ಮಾಡಬೇಡಿ. ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಒಂದೇ ಚಿಂತೆ ನಿಮಗೆ ಇರಬೇಕು. ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಈ ಜ್ಞಾನ ಬಹಳ ಸಹಜ ಆಗಿದೆ. ಅಂದ ಮೇಲೆ ಈಗ ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಶ್ರೀಮತ ಅಂತೂ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತಿದೆ. ಅವಿನಾಶಿ ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಮೂಲಕ ಪ್ರತಿಯೊಂದು ಮಾತಿನ ಬಗ್ಗೆಯೂ ಮತವನ್ನು ಅವಶ್ಯವಾಗಿ ಪಡೆದುಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯದವರೆಗೂ ಈ ಆತ್ಮಿಕ ಉದ್ಯೋಗವನ್ನು ಮಾಡಬೇಕು. ಆತ್ಮಿಕ ಉದ್ಯೋಗದ ಸಂಸ್ಕಾರವನ್ನು ಸ್ವಯಂನಲ್ಲಿ ತುಂಬಿಕೊಳ್ಳಬೇಕು. ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಅಂತರ್ಮುಖಿಗಳಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಅಯ್ಯೋ ಅನ್ನುವ ಶಬ್ದ ಎಂದೂ ನಿಮ್ಮ ಬಾಯಿಂದ ಬರಬಾರದು. ಹೇಗೆ ಪರಮಾತ್ಮ ತಂದೆಗೆ ಅಹಂಕಾರ ಇಲ್ಲವೋ ಅದೇ ರೀತಿ ನೀವು ಕೂಡ ನಿರಹಂಕಾರಿಗಳಾಗಬೇಕು. ಇಂದಿನ ವರದಾನ ಆಗಿದೆ. ಮನಸ್ಸಿನ ಸಂಕಲ್ಪ ಅಥವಾ ಮನಸ್ಸಿನ ವೃತ್ತಿಯ ಮೂಲಕ ಶ್ರೇಷ್ಠ ವೈಬ್ರೇಷನ್ನ ಸುಗಂಧವನ್ನು ಹರಡುವಂತಹ ಶಿವಶಕ್ತಿ ಕಂಬೈನ್ ಸ್ವರೂಪಧಾರಿಗಳಾಗಿ. ಹೇಗೆ ವರ್ತಮಾನ ಸಮಯದಲ್ಲಿ ಸ್ಥೂಲ ಸುಗಂಧಗಳ ಸಾಧನದ ಮೂಲಕ ಗುಲಾಬಿ ಹೂವು, ಸಂಪಿಗೆ ಹೂವು ಮತ್ತು ಮಲ್ಲಿಗೆ ಹೂವು ಅನ್ನುವ ಭಿನ್ನ ಭಿನ್ನ ಪ್ರಕಾರದ ಸುಗಂಧವನ್ನು ವಾತಾವರಣದಲ್ಲಿ ಹರಡುತ್ತಾರೆ, ಅದೇ ರೀತಿ ಶಿವಶಕ್ತಿ ಕಂಬೈನ್ ಸ್ವರೂಪಧಾರಿಗಳಾಗಿ ನೀವು ಮನಸ್ಸಿನ ಸಂಕಲ್ಪ ಅಥವಾ ಮನಸ್ಸಿನ ವೃತ್ತಿಯ ಮೂಲಕ ಸುಖ, ಶಾಂತಿ, ಪ್ರೇಮ, ಆನಂದದ ಸುಗಂಧವನ್ನು ಹರಡಿ.
ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ಭಿನ್ನ ಭಿನ್ನ ಶ್ರೇಷ್ಠ ವೈಬ್ರೇಷನ್ನ ಕಾರಂಜಿಯ ರೀತಿಯಲ್ಲಿ ಆತ್ಮರ ಮೇಲೆ ಗುಲಾಬಿಯ ನೀರನ್ನು ಸಿಂಪಡಿಸಿ ಕೇವಲ ಸಂಕಲ್ಪದ ಆಟೋಮೆಟಿಕ್ ಸ್ವಿಚ್ ಅನ್ನು ಆನ್ ಮಾಡಿ. ಆಗ ವಿಶ್ವದಲ್ಲಿ ಏನು ಅಶುದ್ಧ ವೃತ್ತಿಯ ದುರ್ಗಂಧ ಇದೆಯೋ ಆ ದುರ್ಗಂಧ ಸಮಾಪ್ತಿಯಾಗಿ ಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸುಖದಾತನ ಮೂಲಕ ಸುಖದ ಭಂಡಾರ ಪ್ರಾಪ್ತಿಯಾಗುವುದೂ ಕೂಡ ಪರಮಾತ್ಮ ತಂದೆಯ ಪ್ರೀತಿಯ ಸಂಕೇತ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಶಕ್ತಿಯರಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಪಾಂಡವರಲ್ಲೂ ಕೂಡ ವಿಶಾಲವಾದ ಶಕ್ತಿ ಇದೆ. ಆದ್ದರಿಂದ ಚತುರ್ಭುಜದ ರೂಪವನ್ನು ತೋರಿಸಲಾಗಿದೆ. ಶಕ್ತಿಯರು ಮತ್ತು ಪಾಂಡವರು ಇಬ್ಬರು ಕಂಬೈನ್ಡ್ ರೂಪದಲ್ಲಿ ಸೇವೆಯನ್ನು ಮಾಡಿದಾಗ ವಿಶ್ವ ಸೇವೆಯ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಸದಾ ಒಬ್ಬರು ಇನ್ನೊಬ್ಬರಿಗೆ ಸಹಯೋಗಿಗಳಾಗಿ ಜವಾಬ್ದಾರಿಯ ಕಿರೀಟವನ್ನು ಸದಾ ಧರಿಸಿಕೊಳ್ಳಿ. ಒಳ್ಳೆಯದು. Omshanti.